ಏತಡ್ಕ ಸದಾಶಿವ ದೇವಸ್ಥಾನಕ್ಕೆ ಒಂದು ಸುಟ್ಟವಿನ ಸೇವೆ, ಅಪ್ಪ ಸೇವೆ ಅಲ್ಲಿಂದು ವರ್ಷಕ್ಕೊಂದರಿ ಅಪ್ಪ ಸೇವೆ ಮಾಡ್ತವ ಸದಾಶಿವ ದೇವರಿಗೆ. ಅಲ್ಲಿ ಯಾರೋ ಇದ ಭಕ್ತರು ರುದ್ರಾಕ್ಷಿ ಹಲಸಡ ಅದು ತಂದಿತ್ತಿದ್ದೆವು. ಮುಖಮಂಟಪದಲ್ಲಿ ತುಂಬ ಇತ್ತಿದ್ದು. ಎದೆ ಕಂಡು ಕೊದಿದಡಿ ಇದರಿಂದ ಒಂದು ಇಷ್ಟು ದೊಡ್ಡದು ಎನ್ನ ಅಣ್ಣನ ಮನೇಲಿ ಇದ್ದು. ಅಮ್ಮ ಇದರದೊಂದು ಬೀಜ ಬಿತ್ತು ಬೇಳೆ ಹಾಕಿ ಒಂದು ಸಸಿ ಮಾಡಿಕೊಂಡಿದ್ದು. ಆ ಒಂದು ತೆಕ್ಕೊಂಡು ಬರಕೊಳ್ಳಿ ಮನಸ್ಸಲ್ಲಿ ಭಾರಿ ಆಸೆ ಇತ್ತಿದ್ದು. ಪೂಜೆ ಕಳೆದಂಗೆ ಅವು ನನಗೆ ಕೇಳಿ ಒಂದಲ್ಲ ಎರಡು ಮೂರು ಕೊಟ್ಟವಿದ. ಇದೊಳ್ಳೆ ಬೆಳೆದ ಹಣ್ಣಪ್ಪಲ ಇದು. ಇದೊಂದು ಕೊರದು ನೋಡುವ ಒಳ ಹೆಂಗಿದ್ದೋಳಿ ಹೇಳಿ ಎನ್ನ ಮನೇಲಿ ಇಲ್ಲೇ ಈ ಹಲಸು ಕೊರದ ನೋಡಿದ್ದೆ ನಿಂಗೂ ಕಂಡಂಗಾತನೆ. ಇದರ ಬಿತ್ತು ಹಾಕಿ ಸಸಿ ಮಾಡುವ, ತೊಟ್ಟೆಲಿ ಬಿತ್ತು ಹಾಕುವ. ಮೇಲೆ ಹತ್ತರ ಬನ್ನಿ ಇದರ ಮೆಲ್ಲಗೆ ಪೀಶ ಕತ್ತಿಲೆ ಮೆಲ್ಲಗೆ ಕೊರವ. ಐದಾರು ಸೊಳೆ ಇರ್ತದ, ನಾಲ್ಕು ಮೂರು ನಾಲ್ಕು ಐದು ಸೊಳೆ ಇಪ್ಪದಡ. ಕೆಲವು ಸೊಳೆಯಲ್ಲಿ ಬೇಳೆ ಇರ್ತಿಲ್ಲಡ. ಹೇಗಿದ್ದಳೆ ಹತ್ತರಿಂದ ನೋಡು ಬನ್ನಿ. ರುದ್ರಾಕ್ಷಿ ಹಲಸು ಎರಡು ಜನ ಅಥವಾ ಮೂರು ಜನ ಇದ್ದಾಗ ಒಂದು ಹಲಸಿನಕಾಯಿ ಸಾಕಿದು. ಮಳೆಗಾಲಪ್ಪಗಳೇ ಅಪ್ಪದಡ ಅದು. ಮಳೆಗಾಲ ಒಳ್ಳೆ ಆಟಿ ತಿಂಗಳಿನ ಮಳೆಗಪ್ಪಗ ಅದು ಬೆಳೆದು ಹಣ್ಣಾಗಿ ಸಿಕ್ಕಿ ಹಣ್ಣಾದ್ರೆ ಒಳ್ಳೆ ರುಚಿ ಇತ್ತಡ, ದೋಸೆ ಎಲ್ಲ ಮಾಡ್ಲಾಗುತ್ತಡ. ಇದು ಕೊಟ್ಟ ಜನರ ಹತ್ರ ನಾನು ಮಾತಾಡಿತಿದ್ದೆ. ಕೊರ ಮಾಲದರ ಮೆಟ್ಟು ಕತ್ತಿ ಬೇಡ, ನಾವು ಪೀಶ ಕತ್ತಿಲೇ ಕೊರಮ ಮೆಲ್ಲಂಗೆ ಹೇಳಿಯರೆ. ಸೊಳ್ಳೆ ಹೆಂಗಿರ್ತು ಎಲ್ಲ ಇರ್ತೋಳಿ ನಾವೊಂದು ಇದು ಬರಿಕ ಇದರಲ್ಲಿ ತುಳುವನ್ನು ಬತ್ತಾಡ. ನಮಗೆ ಸೊಳ್ಳೆಗೆ ಪೆಟ್ಟಪ್ಪ ರೆಡಿಯ ಅದರ ಸಾರಿದ್ದಾನೆ ಪೊದುಂಕುಳು ಬೇಳೆಂದ ಹೋಪ ರೆಡಿಯ. ಇದು ಹಾಳಾದಂಗೆ ಇದ್ದಲ್ಲ, ಇದು ಒಳ್ಳೇದಿಲ್ಲ ಯಾಳಿ. ನೋಡುವ ಇನ್ನೊಂದು ಕೊರದು ನೋಡುವ. ಇದು ಎಳತ್ತನೇ ಮಾಡಿ ತಿನ್ನಕಟ್ಟೆ ಯಾಳಿ. ಇದೆಲ್ಲ ಐದು ಸೊಳೆ ಬಿಟ್ಟು ಒಂದು ಸೊಳೆಯೂ ಇಲ್ಲ ಇದರಲ್ಲಿ. ಇದ ಕಾಯಿ ಆದರೆ ಬೆಂದಿಗಕ್ಕು. ಬಹುಶಃ ಅವು ಮೂರು ಸುತ್ತ ಹಲಸಿನಕಾಯಿ ಕೊಟ್ಟದ್ದು ಇದಕ್ಕೆ ಅದಕ್ಕೂ ಇದರಲ್ಲಿ ಬೇಳೆ ಇಲ್ಲ.
ಫೋನ್ ಮಾಡುದು.
ನೋಡೋಣ ಇದರಲ್ಲಿ ಎಷ್ಟು ಸೊಳೆ ಇದ್ದು ನೋಡುವ. ಒಂದರಲ್ಲಿ ಮೂರು ನಾಲ್ಕು ಆರು ಸೊಳೆ ಜಾಸ್ತಿ ಆದರೆ ಇಪ್ಪದೊಳಿ. ಒಂದು ಸೊಳೆ ಇಲ್ಲೇಳಿ ಅವು ಹೇಳುತ್ತಿದ್ದೇವೆ ಇಲ್ಲಿ.
ದೊಡ್ಡಕ್ಕೆ ಕೊರೆದರೆ ಅದರ ಪುದುಂಕುಳಿಗೆ ಪೆಟ್ಟಾದರಲ್ಲಿ ಸರಿ ಒಳಂಗರೆಗೆ ಪೀಶತಿ ಹಾಕಿ ನುಡಿತು ಕೊರದರ್ಪಗ ನಾಲ್ಕು ಸೊಳೆ ಆದರೆ ಎದೂರಿಪ್ಪ ಸೊಳೆಯಕ ತುಂಡಾದರೆ ನಮಗೆ ಬಿತ್ತು ಸಿಕ್ಕ ಬೇಳೆ ಸಿಕ್ಕದರ. ಬೇಕಾದ ಹಲಸಗ ಇದ್ದರೆ ಒಟ್ಟಾರೆ ತಾರಮರ ಕೊರವಲಕ್ಕು ಬೇಳೆಗೆ ಬೆಟ್ಟ ಆಗುತ್ತಿಲ್ಲ. ಹ್ಞೂ ಇದರಲ್ಲಿ ಒಂದು ಎರಡು ನಾಲ್ಕು ಸೊಳೆ ಇದ್ದು ಇದರಲ್ಲಿ. ರುದ್ರಾಕ್ಷಿ ಹಾಲಾಸು. ಮಳೆ ಬಂದಂತೆ ನೀರು ಕುಡ್ದಂಗೆ ಆಗುತ್ತಿದೆ. ಹ್ಞೂ ದೋಸೆಗೆ ಲಾಯ್ಕಕ್ಕು ಅಗದು ನೋಡಿಯಪ್ಪಗ ಒಳ್ಳೆ ಹಾಲು ಹಾಲು ಗುಂಪು ಗುಂಪು ಆಗುತ್ತೆ. ಹಾಗೆ ದೋಸೆಗೆ ಲಾಯ್ಕಕ್ಕು. ಮತ್ತು ದೂರಿದ್ದಲ್ಲಪ್ಪ ವಿಷಯ ಹೇಳಿದ್ದದು. ಇದರ ಜ ಕಾಯಿ ಇದು ಬಿತ್ತು ಹುಟ್ಟುಗಳು ಹೇಗಿದ್ದೊಳಿ ನೋಡಿಕೊಳ್ಳಿ ಕೊರದ್ದದು. ಇದರ ಪುದುಂಕುಳು ಪಿಂಕಿತ್ತು. ಮಾಡೋದು ಬೇಡ, ಹೀಗೆ ಬಿತ್ತಾಕು. ಒಂದು ವೇಳೆ ಇದಕ್ಕೆ ಪೆಟ್ಟಪ್ಪದು ಬೇಡ, ಹಾಗೆ ಇರಲಿ. ಒಂದು ಹಲಸೆಗಾಯಲ್ಲಿ ಒಂದು ಸೊಳೆಯೂ ಇತ್ತಿದ್ದಿಲ್ಲ, ಮತ್ತೊಂದಲ್ಲಿ ಇದು ನಾಲ್ಕು ಸೊಳೆ ಇತ್ತಿದ್ದು. ನಾಲ್ಕಲ್ಲ ಐದು ಸೊಳೆ ಇತ್ತಿದ್ದು. ಒಂದರ ಬೇಳೆ ಬಿಚ್ಚಿದನ್ನೇ ಕಂಡಿರನ್ನೇ ರುದ್ರಾಕ್ಷಿ ಹಲಸಿನಕಾಯಿ ಸಸಿ ಆಗುತ್ತಾ ನೋಡ್ತೆ, ಆದರೆ ಸಸಿ ಆದಪ್ಪ ನಾನು ಹೇಳ್ತೆ. ಇಲ್ಲದ್ರೆ ಆರತರ ರುದ್ರಾಕ್ಷಿ ಹಲಸಿನಕಾಯಿ ದೊಡ್ಡ ಒಂದು ಸಸಿ ಇದ್ದರೆ ನನಗೆ ಒಂದು ಅಥವಾ ಎರಡು ಕೊಡಿ ಅಥವಾ ಒಂದು ಕರೆಯಲ್ಲಿ ನೆಡ್ತೆ ಕಾಮ ಏನೋ.